ಹಂಚಿಕೊಳ್ತಾ ಮತ್ತು ನನ್ನ ಯಾವತ್ತೂ ಮಾರ್ಗದರ್ಶಿಯಾದಂಥ ಕುರುಕುಂದ ಯಡಿಯೂರಪ್ಪನವರನ್ನು ಸ್ಮರಿಸುತ್ತಾ ಈ ಒಂದು ಇಪ್ಪತ್ತನೇ ದಿನದ ಮನೆಯಲ್ಲಿ ಮಾಮನೆ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಸೇವಾ ಕೈಂಕರ್ಯವನ್ನು ಹೊತ್ತಂಥ ಪರಮೇಶ್ವರಪ್ಪ ಮಾಸ್ಟರಲ್ಲಿ, ವೇದಿಕೆ ಮೇಲೆ ಆಸೀನರಾದಂಥ ಕರೇಗೌಡರಲ್ಲಿ, ಪರಶುರಾಮ್ ಸರಲ್ಲಿ, ಬಸವಲಿಂಗಪ್ಪ ಅಣ್ಣವರಲ್ಲಿ, ಮಲ್ಲಿಕಾರ್ಜುನ ಅವರಲ್ಲಿ, ಸುಮಂಗಲ ತಂಗಿಯರಲ್ಲಿ ತಂಗಿಯರಲ್ಲಿ ಮತ್ತು ಈ ವಚನ ಶ್ರವಣದ ಮುಕ್ತ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣವನ್ನು ಆಶಿಸಲು ಆಗಮಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣೂ ಶರಣಾರ್ಥಿಗಳು. ಎಲ್ಲರೂ ಮಾತಾಡಿದ್ದಾರೆ, ನಾವೇ ಮಾತು ಆಡ್ತಕ್ಕಂಥವ್ರೇನಲ್ಲ, ಕೆಲಸ ಬೇಕಾದ್ರೆ ಹೇಳ್ರಿ ನಾವು ಮಾಡ್ತೀವಿ. ಆದರೆ ಈ ಇವರೆಲ್ಲ ಈಗ ಅನುಭವ ಪ್ರಾಸ್ತಾವಿಕ ಮಾತಾಡ ಮಲ್ಲಿಕಾರ್ಜುನ ಅವರು ಆ ರೀತಿಯಲ್ಲಿ ವಚನಗಳನ್ನು ಬಳಸಿ ಹೇಳಷ್ಟು ಒಂದು ಇದು ನಮಗೆ ಶಕ್ತಿ ಇಲ್ಲ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಇಲ್ಲಿ ಇವಾಗ ಹೇಳ್ಬೇಕಾಗಿದ್ವಿ ನಾಲ್ಕು ಮಾತುಗಳನ್ನು ಹೇಳ್ಬೇಕಂತ ನಾನು ಅಂದ್ಕೊಂಡಿದ್ದೇನೆ. ಇದುವರೆಗೂ ಏನು ಒಂದು ಸ್ವಲ್ಪ ಸೂಜಿ ಬಿದ್ದರೂ ಕೂಡ ಕೇಳ್ತಕ್ಕ ಕೇಳಿ ಕೇಳ್ಬೋದು ಅನ್ನೋಂಥ ರೀತಿಯಲ್ಲಿ ಅನುಭವವನ್ನು ನೀಡಿದಂಥ ಪರಶುರಾಮ್ ಸರ್ ಅವರು, ಅವ್ರು ಬೇರೆ ಎಲ್ಲಿ ಬೆಳೆದವರಲ್ಲ. ನಾವು ಕಟ್ಟಿದ ಈ ಸಂಸ್ಥೆಯಲ್ಲಿ ವಾರ್ಡನ್ನಾಗಿ ಕೆಲಸ ಮಾಡಿಕೊಂಡು ಈ ಮಟ್ಟದಲ್ಲಿ ಬೆಳೆದವರಂದರೆ ನಮಗೆ ಎಷ್ಟು ಭಾಳಷ್ಟು ಸಂತೋಷ ಅನಿಸ್ತದೆ. ಅವರಿಗೆ ಯಾವತ್ತಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ವಿದ್ಯಾನ ವಿದ್ಯಾರ್ಥಿನಿಯರ ಬಗ್ಗೆ ಕೂಡ ಅವರು ಹೇಳಿದ್ರು, ಈ ರೀತಿ ನೀವು ಛಲ ಇಟ್ಕೊಂಡು ಓದಿದರೆ ಈಗ ಒಂದು ಸಾರ್ಥಕತೆ ಆಗುತ್ತೆ ಅನ್ನೋಂಥ ಭಾವನೆ. ಯಾಕಂದರೆ ಇದು ಈ ಟೈಮ್ ಕಳೆದು ಹೋದರೆ ಮತ್ತೆ ಮುಂದೆ ಈ ಒಂದು ಟೈಮ್ ಸಿಗೋದಿಲ್ಲ. ಈ ಒಂದು ಬಸವ ತತ್ವದ ಅಡಿಯಲ್ಲಿ ಹೇಳ್ತಕ್ಕಂಥ ವಿಚಾರಗಳನ್ನು ಎಲ್ಲಿಯೂ ಎಲ್ಲಿಯೂ ಸಿಗೋದಿಲ್ಲ ನಿಮಗೆ. ಯಾ ಯಾವ ಯಾವ ಪಿಕ್ಚರ್ ಸೀರಿಯಲ್ನಾಗೂ ಸಿಗೋದಿಲ್ಲ, ಯಾವ ಪಿಕ್ಚರ್ನಾಗೂ ಸಿಗೋದಿಲ್ಲ ನಿಮಗೆ. ಇದರಂಥ ವಚನ ಶ್ರವಣದ ನಿಮಿತ್ತ ನಡೆದಂಥ ಇಂಥ ಅನುಭವಿಗಳು ಹೇಳಿದಂಥದ್ದಾಗಲಿ ವಚನ ಬುಕ್ಕುಗಳನ್ನು ಓದಿದ್ರೆ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಅದರ ರುಚಿಯನ್ನು ತಾವೆಲ್ಲರೂ ಸವಿರಂತ ಹೇಳುತ್ತಾ ಮತ್ತು ತಮ್ಮ ಈ ಒಂದು ಇದರಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಎತ್ತರ ಮಟ್ಟಕ್ಕೆ ಬೆಳೆದು ಯಾವತ್ತೂ ಈಗಾಗಲೇ ಪರಶುರಾಮ್ ಸರ್ ಹೇಳಿದ್ದಾರೆ, ತಂದೆ ತಾಯಿಯನ್ನು ದೇವರಂತ ಕಾಣ್ರಿ. ನೀವು ಕೂಡ ಯಾವತ್ತೂ ಎಂಥ ದೊಡ್ಡ ಹೈಯರ್ ಆಫೀಸರ್ ಆಗಲಿ ಮಾಮೂಲಿ ನೌಕರಸ್ಥರಾದರೂ ಕೂಡ ನಾವು ಯಾವತ್ತೂ ತಂದೆ ತಾಯಿ ದೇವರನ್ನು ಮರಿಬೇಡ್ರಿ ಅಂತ ಹೇಳುತ್ತಾ ಈ ಮೌಢ್ಯದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಈ ಎಲ್ಲ ಶರಣ ಶರಣರು ಕೇಳೋದಿಷ್ಟೇ, ದಿನನಿತ್ಯ ನಾವು ಗುಡಿಗೆ ಹೋಗ್ತೀವಿ, ತಿರುಪತಿಗೆ ಹೋಗಿರ್ತೀವಿ, ಒಂದು ಸಲ ಶ್ರೀಶೈಲಕ್ಕೆ ಹೋಗಿರ್ತೀವಿ, ಎಲ್ಲ ಕಡೆ ಹೋಗಿರ್ತೀವಿ, ಅಲ್ಲೆಲ್ಲನ ದೇವ್ರುಗಳನ್ನ ನೋಡ್ಲಿಕ್ಕೆ ಹೋಗ್ತೀವಿ. ನಾವು ಇನ್ನು ತಿರುಪತಿಯಲ್ಲಿ ಹಿಂಗೆ ನೋಡಿ ನೋಡ್ಬೇಕಂದ್ರಾಗ ತಲೆಗೆ ಕೈ ಕೊಟ್ಟು ದಬ್ಬಿಡ್ತಾರೆ ಮುಂದೆ. ಆ ಟೈಮ್ನಾಗ ಹಂಗೆ ಅನ್ಕಂತ ಬಂದ್ಬಿಡ್ತೀವಿ. ಆ ಪೂಜಾರಿ ಇಪ್ಪತ್ನಾಲ್ಕು ಗಂಟೆ ಆ ದೇವ್ರ ಹತ್ರನೇ ಇರ್ತಾನೆ. ನಮ್ಗೆ ಒಂದು ಅರ್ಧ ಅಥವಾ ಒಂದು ನಾಲ್ಕೈದು ಸೆಕೆಂಡ್ ನಮ್ಗೆ ಆತನ ದರ್ಶನ ಆಗೋದ್ರಿಂದ ನಾವು ಪಾವನ ಆದ್ವಂತ ನಾವು ಇಲ್ಲೆಲ್ಲ ಹೇಳ್ತೀವಿ. ಈ ಮಾತಂತೂ ಸತ್ಯ. ಆದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇರ್ತಕ್ಕಂಥ ಪೂಜಾರಿಗೆ ಯಾಕೆ ದೇವರು ಶ್ರೀಮಂತಿಕೆ ಆಗಲಿ ಇನ್ನೊಂದಾಗಲಿ ಯಾಕೆ ಕೊಡಲಿಲ್ಲ ಅಂತ ನನ್ನ ಪ್ರಶ್ನೆ. ಇದನ್ನೆಲ್ಲ ತಿಳಿದಿದ್ದು ಮತ್ತೆ ಹೋಗ್ತೀವಿ, ತಿರುಪತಿಗೆ ಹೋಗ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ, ಮಂತ್ರಾಲಯಕ್ಕೆ ಹೋಗ್ತೀವಿ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡಂಥ ತಾಯಂದ್ರಲ್ಲಿ, ಅಣ್ಣ ತಂದೆ ತಾಯಿಯಲ್ಲಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಈಗ ನಾಳೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಗಣಪನ ಹಬ್ಬ ಬರುತ್ತೆ. ಪ್ರಾಸ್ತಾವಿಕದಲ್ಲಿ ಮಲ್ಲಿಕಾರ್ಜುನ ಅವರು ಹೇಳಿದರು, ಇಲ್ಲ ಹಿಂಗೆ ಮತ್ತು ಗಣಪ ಸೊಂಡಿ ಕುಂದ್ರಕ್ಕೆ ಸಾಧ್ಯನೋ, ಅದನ್ನು ಕಟ್ ಮಾಡ್ಕೊಂಬರೋದು, ಆಮೇಲೆ ಪಾರ್ವತಿ ಮೈ ಮೇಲೆ ಒಂದು ಹುಡುಗನ ಆಗಷ್ಟು ಮಣ್ಣು ಎಷ್ಟು ದಿವಸದಿಂದ ಮೈ ತೊಗೊಂಡಿಲ್ಲ, ಮಣ್ಣು ಇರ್ಬೇಕಾದ್ರೆ ಎಷ್ಟು ದಿವಸದಿಂದ ಮೈ ತೊಗೊಂಡಿಲ್ಲ, ಅದು ಆಲೋಚನೆ ಮಾಡ್ಬೇಕಾಗತ್ತೆ. ಆ ಯಮ ಒಂದು ಗೊಂಬೆ ಆಕಾರ ಮಾಡಿ ಆತನ ಕಾಯಿಗೆ ನಿಲ್ಲಿಸಿ ಪರಮಾತ್ಮಗೆ ಇಷ್ಟೆಲ್ಲ ಇದಿದ್ದಾಗ ಕೂಡ ಒಂದು ಡೋರ್ ಮಾಡ್ಸೋದಾಗಿಲ್ಲ ಆತ. ಅಲ್ಲಿ ನನ್ನ ಪ್ರಶ್ನೆ ಇದು. ಈ ನಿಟ್ಟಿನಲ್ಲಿ ಆ ಹುಡುಗ ಬಂದಾಗ ಅಲ್ಲಿ ಕಾಯ್ಕೊಂಡಂತ ಈತ ಈತಗಾರ ಬ ಬುದ್ಧಿ ತಿಳಿಬೇಕಲ್ಲ ಪರಮಾತ್ಮಗೆ. ಒಳಗೆ ಬಾಗ್ಲು ಹಾಕೊಂಡು ಇದು ಮಾಡ್ತಾರಂತಂದ ಬಾಗ್ಲಿಲ್ಲ, ಆ ಹುಡುಗ ನಿಂತಾರ, ಹೋಗ್ಬೇಡ ಅಂತ ಹೇಳಿದ್ರು ಕೂಡ ಸ್ನಾನ ಮಾಡ್ತಿರ್ಬೋದು, ಹೋಗ್ಬಾರ್ದು ಅಂತ ಅದಕ್ಕೆ ತಿಳ್ಬೇಕಲ್ಲ. ಆತ ಬಡ ಬಡ ಸಿಟ್ಟು ಆ ಹುಡುಗನ ಕಟ್ ಮಾಡಿ ಒಳಗೆ. ಇದೆಲ್ಲವನ್ನೂ ಸುಳ್ಳು ಅಂತ ಗೊತ್ತಿದ್ದು. ಮತ್ತು ಇನ್ನೊಂದು, ಇದರಲ್ಲಿ ಇವತ್ತು ನಾಳೆ ಸ್ವಲ್ಪ ಬ್ಲಡ್ ಇದರಲ್ಲಿ ಗ್ರೂಪ್ನಲ್ಲಿ A positive, B positive, A negative ಅಂತ ಇವೆಲ್ಲ ಇರ್ತವೆ. ಅವು ಅವೆಲ್ಲ ಗೊತ್ತಿದ್ದು ಯಾವ ಪೊಸಿಷನ್ ಯಾವ ಪಾಸಿಟಿವ್ ಯಾವುದು ರಕ್ತ ಇದೇ ಇರ್ತದೆ, ಆ ರಕ್ತನೇ ಮಾತ್ರ ಆ ವ್ಯಕ್ತಿಗೆ ರಕ್ತದ ಅವಶ್ಯಕತೆ ಇದ್ದಾಗ ಆ ರಕ್ತವನ್ನು ಕೊಟ್ಟರೆ ಮಾತ್ರ ಮ್ಯಾಚಿಂಗ್ ಆಗ್ತದೆ, ಅದು ಏರ್ಸಿದ್ರು ಏನು ತೊಂದರೆ ಆಗೋದಿಲ್ಲ. ಈ ಆನೆ ಕಟ್ ಮಾಡ್ಕೊಂಬಂದು ಮನುಷ್ಯನಿಗೆ ಕುಂದಿರ್ತಾ ಇದ್ದಾಗ ಆ ರಕ್ತದ ಕಣಗಳು ಮತ್ತು ಯಾವ್ಯಾವ ಕೂಡಿದ್ವೋ ಏನೋ ಗೊತ್ತಿಲ್ಲ. ಅದು ಒಂದು ನನ್ನ ಪ್ರಶ್ನೆ ಅಂತ ಅನ್ಕೊಂತೇನೆ. ಆಮೇಲೆ ಇನ್ನೊಂದು, ಈ ಎಲ್ಲ ತಾಯಂದರು ನಾವೆಲ್ಲರೂ ದೊಡ್ಡ ದೊಡ್ಡ ದವಾಖಾನೆಗೆ ಹೋಗ್ತೀವಿ, ಇಲ್ಲೆಲ್ಲರೂ ಸ್ವಲ್ಪ ತೋರಿಸ್ತೀವಿ. ತೋರಿಸಿದಾಗ ಅವರೆಲ್ಲರೂ ಡಾಕ್ಟ್ರ್ ನೋಡ್ತಾರೆ, ನೋಡಪ್ಪ ಇದು ಕಮ್ಮಿ ಆಗಿಲ್ಲ, ನೀನು ಹೈದ್ರಾಬಾದು ಇಲ್ಲ ಬೆಂಗಳೂರು ಹೋಗಂತ ಹೇಳ್ತೀವಿ. ಆಯ್ತಂತ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಸಾಕಷ್ಟು ಇನ್ಸ್ಟ್ರೂಮೆಂಟ್ಸು ಹೊಸ ಹೊಸದಾಗಿರ್ತವೆ, ನೋಡ್ತಾರೆ, ಆ ರೋಗಕ್ಕೆ ನಮಗೆ ಸೂಕ್ತ ಚಿಕಿತ್ಸೆ ಕೊಡ್ತಾರೆ, ಸಾಕಷ್ಟು ಬಿಲ್ಲು ಕೂಡ ಮಾಡ್ತಾರೆ. ಅದನ್ನೆಲ್ಲ ಪೇಡ್ ಮಾಡಿ ನಾವು ಗೇಟ್ನ ಹೊರಗಡೆ ಬರೋ ಇದ್ದಾಗ ಅಲ್ಲಿ ಒಬ್ಬ ನಮ್ಮವ್ರು ನಿಲ್ಲಿಸಿರ್ತೀವಿ, ತೆಂಗಿನಕಾಯಿ ಹಿಡ್ಕೊಂಡು ಹೊಡಿಬೇಕು ನೋಡಪ್ಪ, ನಮ್ಮ ಕಾರ್ ಪಾಸ್ ಆಗ್ಬೇಕು ಅವಾಗ.
ಅಲ್ರಿ, ಆ ಡಾಕ್ಟ್ರ್ ಕಡಿಮೆ ಮಾಡಿದವರು ಅಲ್ಲಿ ಬಾ ಇದನ್ನು ತಾವು ನೋಡಿರ್ತೀರಿ ದೊಡ್ಡ ದೊಡ್ಡ ಊರಾಗ, ಇಲ್ಲಿ ಮಾಡಂಗಿಲ್ಲ ಅವನು. ಹಾಂ, ಅಲ್ಲ ಆಡದಾಗಲಿ ಆರಾಮಾಗಿ ಬಂದ್ಮೇಲೆ ಆದ್ರೂ ಹೊಡಿತಾರೆ. ಅದು ತಿನ್ನಂಥ ಒಂದು ಪದಾರ್ಥ, ಅದರಲ್ಲಿ ಎಷ್ಟು ಪೌಷ್ಟಿಕಾಂಶ ಇರ್ತದೆ ಅಂಥದನ್ನು ಒಡೆದು ಅಲ್ಲೆಲ್ಲ ಗಲೀಜಿನಲ್ಲಿ ಅದು ಕಲ್ತು ಬಿಡ್ತದೆ, ತಿನ್ನಕ್ಕೆ ಕೂಡ ಬರೋದಿಲ್ಲ ಅಂತ ಒಂದು ಮಾತನ್ನು ಹೇಳ್ತಾ. ಅದೇ ರೀತಿಯಾಗಿ ಲಿಂಬೆಹಣ್ಣು ಕೂಡ ಅಷ್ಟೇ, ಎಲ್ಲ ತಾಯಂದ್ರಿಗೂ ಬರ್ತದೆ, ತಂದೆಯರಿಗೂ ಬರ್ತದೆ. ಇದನ್ನು ನಾವು ಇದರಷ್ಟು ಆಯುರ್ವೇದಿಕ ಶಕ್ತಿ ಯಾವುದ್ರಲ್ಲಿ ಇಲ್ಲ ಅಂತ. ಅಮಾವಾಸ್ಯೆ ದಿವಸ ಎಷ್ಟು ಲಿಂಬೆಹಣ್ಣು ಹಾಳು ಮಾಡ್ತಾವೆ ಅಂಬೋದು ಲೆಕ್ಕ ಇಲ್ಲದಷ್ಟು. ದಯಮಾಡಿ ಈ ಮೌಢ್ಯಗಳನ್ನು ತಮ್ಮ ಕಣ್ಣೆದುರು ಸತ್ಯ ಅನಿಸಿದ್ರೆ ಬಿಡ್ರಿ, ಇಲ್ಲಪ್ಪ ಇದು ಸುಳ್ಳು ಅಂತಂದ್ರೆ ಅದನ್ನು ಮತ್ತೆ ಬೇಕಾದ್ರೆ ಲಿಂಬೆಹಣ್ಣು ಇಟ್ಕೊಂತ ಹೋಗ್ರಿ, ಕಾಯಿ ಹೊಡ್ಕೊಂತ ಹೋಗ್ರಿ ಅಂತ. ನಾ ಆಮೇಲೆ ಎಷ್ಟೋ ಮಂದಿ ಈ ಮಲ್ಲಾಯಿಗೆ ಹೋಗ್ಬೇಕು, ಮಂತ್ರಾಲಯಕ್ಕೆ ಹೋಗ್ಬೇಕಂತ ಹೋಗ್ತಾರೆ. ಹೋದ್ರೆ ಆನ್ ಆಗಿ ಆನ್ ಆಗಿಲ್ಲ, ಆಯ್ತಾಯ್ತು. ಮಂತ್ರಾಲಯಕ್ಕೆ, ಮಲ್ಲಯ್ಯಗ, ಶ್ರೀಶೈಲಕ್ಕೆ ಇಲ್ಲಿಂದ ನಡ್ಕೊಂತ ಹೋಗ್ತಾರೆ. ಈ ಶ್ರಾವಣ ಮಾಸ ಬಂತಂದ್ರೆ ನೋಡಿದ್ರಿ ಎಲ್ಲ ಊರಾಗ ಅಲ್ಲೊಂದು ಅಲ್ಲೊಂದು ಪ್ರಸಾದ ನಿಲಯ ಅವೆಲ್ಲ ಮಾಡಿರ್ತಾರೆ. ಹೋಗೋ ಕಾಲಕ್ಕೆ ಖಾಲಿ ಚಪ್ಪಲಿ ಚಪ್ಪಲಿ ಸಹಿತ ಹಾಕೊಳ್ಳೋದಿಲ್ರಿ. ಅದೆಂತ ದೇವ್ರು ಚಪ್ಪಲಿ ಹಾಕೊಳ್ಳಾರ್ದಂಗೆ ಬಾ ಅಂತ ಹೇಳಿರ್ಬೇಕು ಕೇಳಿ. ಆ ಚಪ್ಪಲಿ ಹಾಕೊಳ್ಳಾರ್ದಂಗೆ ಹೋಗಿ ಎಷ್ಟೋ ಮಂದಿ ಶುಗರ್ ಇದ್ದಂಥವ್ರು ನಡೆದು ನಡೆದು ಪಾದಗಳಂತೂ ಇಪ್ಪತ್ನಾಲ್ಕು ಹನ್ನೆರಡು ಗಂಟೆ ನಡೆದು ನಡೆದು ಪಾದಗಳು ಎಲ್ಲ ಇದಾಗಿಬಿಡ್ತವೆ. ಅವೇನಾರ ಒಂದು ಹಳ್ಳ ನಡೀತು, ಇದಾಯಿತು, ಅದು ಇನ್ಫೆಕ್ಷನ್ ಆಯ್ತು ಅಂದರೆ ಗ್ಯಾಂಗ್ರೀನ್ ಆಗ್ತದೆ. ಗ್ಯಾಂಗ್ರೀನ್ ಆಗಿ ಹಾಂ ಹಾಂ ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಗೊತ್ತಿದ್ದು ಕೂಡ ಕಾಲ್ನಡೆಯಲ್ಲಿ ಹೋಗ್ತಕ್ಕಂಥದ್ದು ಕೂಡ ತಮಗೆ ಗೊತ್ತಿದ್ದ ವಿಷಯ. ಇದನ್ನು ಸತ್ಯ ಆದರೆ ಬಿಡ್ರಿ, ಮತ್ತು ಸುಳ್ಳು ಆಯ್ತಂದ್ರೆ ಈಗ ಹೆಂಗೆ ನಡ್ಕೊಂತ ಹೊಂಟ್ರೆ ಹಂಗೆ ನಡ್ಕೊಂತ ಹೋಗಿ ಕಾಲು ಕಳ್ತಾರೆ, ನಮ್ದು ಏನಾಗೈತೆ ಗಂಡು ಅಂತ ಹೇಳುತ್ತಾ ಈ ಒಂದು ಇವತ್ತಿನ ದಿವಸ ನಮಗೆ ಪರಶುರಾಮ್ ಸರ್ ಇಷ್ಟು ಮಠದಲ್ಲಿ ಬೆಳೆದಿದ್ದಾರೆ. ಅದೇ ಮಠದಲ್ಲಿ ಈ ಇಲ್ಲಿ ಕಲಿತಕ್ಕಂಥ ಟ್ರಸ್ಟ್ನಲ್ಲಿ ಕಲಿತಕ್ಕಂಥ ಮಕ್ಕಳು ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೀರಿ. ಇಂಥ ಒಂದು ಶ್ರಾವಣ ಮಾಸದ ಅವಕಾಶ ನಿಮಗೆ ವರ್ಷದಲ್ಲಿ ಒಂದೇ ಸಾರಿ ಸಿಗೋದು ಕೇಳ್ತಕ್ಕಂಥದ್ದು. ತಾವೆಲ್ಲ ಮಕ್ಕಳು ಕೂಡ ಒಂದು ತಾಸು ಬಂದು ಈ ಒಂದು ಶ್ರಾವಣ ಮಾಸದ ಮೌಲ್ಯ ಮತ್ತು ವಚನಗಳ ಸಾರಾಂಶಗಳನ್ನು ತಿಳಿದುಕೊಂಡು ಹೋದ್ರೆ ತಪ್ಪೇನಿಲ್ಲ. ಆ ನಿಟ್ಟಿನಲ್ಲಿ ತಾವು ಬೆಳೀರಂತ ಹೇಳ್ತಾ ಈ ದಿನದ ಇಪ್ಪತ್ತನೇ ದಿನದ ಒಂದು ರೂವಾರಿಯಾದಂಥ ಪರಮೇಶ್ವರ ಮಹರ್ಷಿಗಳಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶರಣರಿಗೂ ವಂದನೆಗಳನ್ನು ತಿಳಿಸಿದ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ, ಸ್ಥಾವರಕ್ಕಳೆ ಉಂಟು ಜಂಗಮಕ್ಕಳವಿಲ್ಲ ಎನ್ನುವ ವಿಚಾರವನ್ನಿಟ್ಟುಕೊಂಡು ಅಧ್ಯಕ್ಷೀಯ ನುಡಿಗಳನ್ನು ಆಡಿರ್ತಕ್ಕಂಥ ನಮ್ಮ ಸಿದ್ದರಾಮಪ್ಪ ಮಾಡಶಿರವಾರವರು ಕಾಯಕ ಯೋಗಿ ಅಂತಲೇ ಹೇಳ್ಬೋದು. ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಬಂದು ಮುಂದೆ ನಿಂತಳು ಅದರ ಅಂಗು ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ. ಅಂದ್ರ ಕೆಲವೊಬ್ರು ಕಾಯಕವನ್ನ ಮಾಡ್ತಾ ಇರ್ತಾರೆ, ಆದರೆ ಮಾತುಗಳೆಲ್ಲ ಮಾಡದೆ ನುಡಿಯಲ್ಲಿ ನಡೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಸಿದ್ದರಾಮಪ್ಪ ಮಾಡಶಿರವಾರ ಗುರುಗಳಂತ ಹೇಳುತ್ತಾ, ಅದೇ ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮ ಈ ಒಂದು ಈ ಒಂದು ಸಿರಿಯ ಮೆಚ್ಚಿ ಕೆಡಬೇಡ ಎಂತಕ್ಕಂಥ ಅನುಭವದ ನುಡಿಗಳನ್ನು ನುಡಿದಿರ್ತಕ್ಕಂಥ ನಮ್ಮ ಪರಶುರಾಮ್ ಮಲ್ಲಾಪುರ ಗುರುಗಳಿಗೆ ಈ ಇಂದಿನ ದಿನದ ಇಂದಿನ ದಿನದ ಅನ್ನದಾಸೋಹಿಗಳಾಗಿರ್ತಕ್ಕಂಥ ಪರಮೇಶ್ವರ ಸರ್ ಹಾಗೂ ಸುಲೋಚನಮ್ಮ ಅಮ್ಮನವರು ಸೇರಿ ಶ್ರೀರಕ್ಷೆ, ಗೌರವ ಶ್ರೀರಕ್ಷೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ ಸರ್. ಗೌರವಿಸು ಜೀವನವ ಗೌರವಿಸು ಚೇತನವ, ಆರದೋ ಜಗವೆಂದು ಭೇದ ಬೆಳೆಸದಿರು, ಓಡುವುದೇ ಜೀವನ ಸಮೃದ್ಧಿಗೋಸ್ಕರ ದಾರಿ ಆತ್ಮೋನ್ನತಿಗೆ ಎನ್ನುವ ರೀತಿಯಲ್ಲಿ ಕಗ್ಗದ ನುಡಿಯನ್ನು ನುಡಿಯುತ್ತಾ ಇದೀಗ ಗೌರವ ಶ್ರೀರಕ್ಷೆ ಪರಶುರಾಮ್ ಮಲ್ಲಾಪುರ ಗುರುಗಳಿಗೆ ಸುಲೋಚನಮ್ಮ ಅಮ್ಮನವರು ಕೂಡ ಬರಬೇಕು. ಆಗ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಾಯ ನಮಃ. ಓಂ ಶ್ರೀ
ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತ ರಕ್ಷಕ ವರಲೋಲಂ ಬಸವಂ ಜನ್ಮ ಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಇವನಾರವ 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 ನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ, ಮನುಜ ಕಲ್ಪಿತ ಜಾತಿ ಹೆರತೊಲಗಿ ಹೋಗಲಿ. ವಿಶ್ವಮಾನವನ ಪ್ರೀತಿ ಹೊನಲಾಗಿ ಹರಿಯಲಿ, ಸೃಷ್ಟಿ ಕಲ್ಪನೆ ಎಂಬ ಕರುಣೆ ಕಾಪಾಡಲಿ. ಈ ಗುರು ಬಸವಯ್ಯ ಶರಣಾಗಿಹೆ, ಲಿಂಗದೇವನಿಗೆ ಶರಣಾಗಿಹೆ, ಕೂಡಲ ಸಂಗಮ ದೇವರಿಗೆ ಶರಣಾಗಿಹೆ. ಓಂ ಶರಣು ಶರಣ.
ಅಕ್ಕ, ಬರ್ರಿ, ಬರ್ರಿ, ನೀವು ಬರ್ರಿ.
ಇಲ್ಲಿ ಬರಮ್ಮ.
ಬರ್ರಿ.